ಇಲ್ಲಿ ಇಷ್ಟ ತರ ನಮ್ಗೆ ಹೇಳ್ಕೋತ ಬಂದ್ರು. ಮುಂದೆ ಏನಾಗ್ತದಂದ್ರ ಈ ಅದು ಉತ್ಪನ್ನವಾದ್ರಿಂದ ಬುದ್ಧಿನೂ ಕೂಡ ಉತ್ಪನ್ನ ಆದ್ರಿಂದ ಅವಶ್ಯ ಆಗಿ ಅದನ್ನು ನಾಶ ಆಗ್ತದ. ಆದ್ದರಿಂದ ಆತ್ಮ ಅದು ಆತ್ಮ ಸ್ವರೂಪವಲ್ಲ ಅಥವಾ ಸಾಕ್ಷಿ ಭಾವ ಉಪಲಕ್ಷಣವಾಗಿದೆ. ಆದ್ರಿಂದ ಉಪಲಕ್ಷಿತ ನಿಜವನ್ನು ತೋರಿದ ತಾನು ನಾಶ ಆಗ್ತದ. ಆದ್ರಿಂದ ಅದನ್ನು ಆತ್ಮ ಸ್ವರೂಪ ಅಲ್ಲ ಅನ್ನುವಂಥದ್ದನ್ನ ನಾವ್ ಹೇಳ್ಕೊತ ಬಂದೇವಿ. ಮತ್ತೆ ಈ ಶಾಸ್ತ್ರ ಹೇಳಕ, ಕೇಳಕ, ತಿಳಿಲಕ, ನಿಶ್ಚಯ ಮಾಡಕ ಮನ ಬುದ್ಧಿ ಬೇಕಲ್ರಿ. ಅದು ಇರ್ಲಿಕ್ಕಂದ್ರೆ ಹೆಂಗ್ ಕೇಳ್ತದ ಅಂತ ನಮ್ಗೆ ಇಲ್ಲಿ ಪ್ರಶ್ನೆ ಹುಡ್ತದ. ಇಲ್ಲಿ ಶಂಕ ಮಾಡಿದ್ರ ಇಲ್ಲಿ ಏನ ಮತ್ತೆ ಈ ಬುದ್ಧಿ ಇದ್ರೆ ನಮ್ಗೆಲ್ಲಾ ತಿಳಿಯಾಕ್ ಬತ್ತು, ಈ ಬುದ್ಧಿ ಇರ್ಲಿಕ್ಕೆ ನಮ್ಗೆ ಇವು ಮೂರು ಅವಸ್ಥೆಗಳ ಸಾಕ್ಷಿ ಅನ್ನೋದು ನಮ್ಗೆ ಹೆಂಗ್ ತಿಳಿಯಾಕ್ ಬರ್ತಿತ್ತು ಅನ್ನುವಂಥದ್ದು ಹಿಂದೆ ನಾ ಪ್ರಶ್ನೆ ಕೇಳ್ಕೊತ ಬಂದಾಗ ಇಲ್ಲಿ ಏನ ನಮಗ್ ಪ್ರಶ್ನೆ ಅಂದ್ರ, ಈ ಮೂರು ಅವಸ್ಥೆನ ನಾನು ತಿಳಿತೀನಿ, ನಾ ತಿಳಿತೀನಿ ಅಂತೇಳಿ ಇವು ನಮಗೇನಾಯ್ತಪ್ಪ ಅಂದ್ರ ಇದು ಏನಾಯ್ತು, ತೂರ್ಯ ಅನ್ನೋದು ನಮ್ಮ ಅನುಭವಕ್ಕೆ ಬಂತು. ಮತ್ತೆ ಈ ಬುದ್ಧಿನೇ ಒಂದ್ ವೇಳೆ ಇರ್ಲಿಕ್ಕಂದ್ರ ನಮ್ಗೆ ಹೆಂಗ್ ತಿಳಿತಿತ್ತು ಅಂತಂದಾಗ ಈ ಬುದ್ಧಿನೂ ಕೂಡ ಆತ್ಮನೊಳಗ ಅದು ಏನಾಗ್ತದ ಲಯ ಆಗ್ತದ ಅನ್ನುವಂಥದ್ದನ್ನ ಅವ್ರು ಹೇಳೋರದಾರ. ಹೆಂಗ ನೀರಿನೊಳಗ ತೆರೆಗಳು ಸಣ್ಣ ತೆರೆ ದೊಡ್ಡ ತೆರೆ ಇದ್ರು ಕೂಡ ನೀರಿನೊಳಗ ಹೆಂಗ ಅಲ್ಲಿ ನಾಶ ಆಗ್ತಾವು, ಹಂಗ ಇದು ಕೂಡ ಬುದ್ಧಿನೂ ಕೂಡ ಆ ತೆರೆಯೊಳಗ ಇಲ್ಲಾರಂಗ ಆಗ್ತದ ಅನ್ನುವಂಥದ್ದನ್ನ ಅದೊಂದು ಸಣ್ಣ ತೆರೆ ಅನ್ನುವಂಥದ್ದು ನಮ್ಮ ಅನುಭವಕ್ಕೆ ತಂದು ಕೊಡ್ತಾರ. ಅಮರ ಬಾಗಿಡ ಅಮರ ಶಾಂತಮ್ ತಾಯಿ ಸ್ವಲ್ಪ ನೀಟ್ ಮಾಡ್ರಿ ಅಮ್ಮ. ಶಾಂತಮ್ ತಾಯರು ಆ ಪತ್ತಾರ್ ಶಾನ್ರ ಇಂಗ್ಲೀಶ್ವರ ಕೊರ್ಕೊರ್ ಅನ್ನಕತ್ತಾರೆ. ತಾವು ಇಷ್ಟು ಮಲ್ಲಪ್ಪಣ್ಣ ಪತ್ತಾರ್ ಗುರುಗಳ ತಾವೇ ನೀಟ್ ಮಾಡಿದ್ರೆ ಕ್ಷಮ ತಮ್ಮಲ್ಲಿ ಕ್ಷಮ ಕೇಳ್ಕೊತೇನ್ರಿ. ಮತ್ತ ಅಮರೇಗೌಡರು ಕೂಡ ಯೂನಿಟ್ ಮಾಡ್ಬೇಕು. ಓಂ ನಮ ಶಿವ. ಇದು ಏನ್ ತಾನು ಹೇಳ್ಕೊತ ಬಂದೇವಲ್ಲ, ತೂರ್ಯ ನೀ ಏನ್ ಹೇಳ್ಕೊತ ಬಂದೇವಲ್ಲ, ಇದು ಜಾಗ್ರ ಸ್ವಪ್ನ ಸುಸುಪ್ತಿಯು ಇದು ಗುಣಗಂಧಾದಿ ಅವಸ್ಥೆ ಒಳಗೆ ಇದು ನಮಗ ತೂರ್ಯ ಅನ್ನೋ ತೋರಿದ್ರು ಕೂಡ ಇದು ನೀನೇನು ಸತ್ಯ ಇದು ಸುಳ್ಳು ಅಂತ ನಂಬು ಮೈತ್ರಿ. ಮೈತ್ರಿ ಏನ್ ಹೇಳೋರದಾರ, ಇದು ಕೂಡ ಸುಳ್ಳದ, ಇದು ಹೆಂಗದ, ಇದು ಮಿಥ್ಯ ಅದ. ನೀನ್ ಆತ್ಮದೊಳಗೆ ಇವು ತೋರ್ಯಾವು, ಇವು ಕೂಡ ಇದು ದೃಶ್ಯ ಅದ. ದೃಶ್ಯ ಜ್ಞಾನ ಆಯ್ತಂದ್ರ ಈ ಮನ ಬುದ್ಧಿನೂ ಕೂಡ ನನ್ನಿಂದ ಅನಿಸ್ಕೋತಾವಂದ್ರೆ ಇದು ದೃಶ್ಯ ಅದ. ನಾನ್ ಇದಕ್ಕ ಏನದೀನಿ, ನನಗ ಸಾಕ್ಷಿ ಒಳಗ ಇವು ತೋರ್ಯಾವು, ತೋರಿದ್ರು ಸಾಕ್ಷಿನೂ ಕೂಡ ಏನೈತಿ ಸುಳ್ಳದ ಅನ್ನುವಂಥದ್ದನ್ನ ನಮಗ್ ಗಟ್ಟಿ ಮಾಡಕ ಎಂತ ಪರಮಾನುಭೂತಿ ನಮ್ಗೆ ಎಷ್ಟು ಜ್ಞಾನವನ್ನು ಕೊಡ್ತದ ಅಂದ್ರ, ನಮಗ್ ಬಹಳ ಮಂದಿ ಜಾಗೃತ ಅವಸ್ಥೆ ಒಂದೇ ಸತ್ಯ ಆಗಿ ತೋರ್ತದ, 8 ತಾಸಿನ ಅವರೇ ಸತ್ಯ ಆಗಿ ತೋರ್ತದ. ಅದನ್ನು ಕೂಡ ಸತ್ಯ ಅಂತ ಹೇಳಿ ಹೇಳಿ ತೋರಿಸಿ ನಮಗೆ ಏನ್ ಮಾಡಿದ್ರು, ಮುಂದೆ ಇನ್ನ ಎರಡು ಅವಸ್ಥೆಗಳು ಜಾಗ್ರ ಸ್ವಪ್ನ ಅವಸ್ಥೆನೂ ಕೂಡ ನಮಗ ಅನುಭವ ತಂದು ಕೊಡ್ತಾರ. ಸ್ವಪ್ನ ಅವಸ್ಥೆನ ಮತ್ತ ಇಲ್ಲಿ ತೂರಿ ಅವಸ್ಥೆ, ಜಾಗ್ರ ಸ್ವಪ್ನ ಸುಸುಪ್ತಿ ಅವಸ್ಥೆನೂ ಕೂಡ ನಮ್ಮ ಅನುಭವಕ್ಕೆ ತಂದು ಕೊಡ್ತಾರ. ಹೆಂಗಪ್ಪ ಅಂದ್ರ ಈ ತೂರಿ ಅವಸ್ಥೆ ಹೇಳ್ಬೇಕಂದ್ರ ಇವು ಮೂರು ಅವಸ್ಥೆಗಳು ನಮಗ್ ಸ್ಪಷ್ಟ ಮಾಡಿ ನಾನು ಸಾಕ್ಷಿ ಅದೀನಿ, ನಾನು ತಿಳಿಯಾವದೀನಿ ಅಂತೇಳಿ ಬಹಳ ಮಂದಿ ಕೂತಿರ್ತಾರ. ಇದನ್ನು ಕೂಡ ಸಾಕ್ಷಿನೂ ಕೂಡ ನಿನ್ನೊಳಗೆ ಇಲ್ಲ ಅನ್ನುವಂಥದ್ದನ್ನ ನಮ್ಗೆ ಇಲ್ಲಿ ತಾನು ಸ್ಪಷ್ಟ ಮಾಡ್ಕೊತ ಬಂದ್ರು.
ಮುಂದೆ ಹೆಂಗಂದ್ರ ಇಲ್ಲಿ ಏನೈತಿ, ಜಾಗ್ರವನ್ನ ನಮ್ಗ ಅನುಭವಕ್ಕೆ ಬರ್ಬೇಕ, ಜಾಗ್ರ ಸುಳ್ಳಾಗ್ಬೇಕಂದ್ರ ಜ್ಞಾನ ಆಯ್ತು ಅಂದ್ರ ಇಲ್ಲಿ ಏನಾಗ್ತದ, ನನ್ನ ಸ್ವರೂಪ ಯಥಾರ್ಥ ನಾನು ಆತ್ಮನೇ ಇದೀನಿ ಅನ್ನೋ ಜ್ಞಾನ ಆಯ್ತು ಅಂದ್ರ ಈ ತೋರುವ ಜಗತ್ತು, ಈ ದೇಹಾದಿ ಬುದ್ಧಿಗಳು ಸುಳ್ಳಾಗ್ತಾವು. ಮತ್ತ ಇದು ಹೆಂಗ ಅದಕ್ಕೆ ಒಂದೆರಡು ದೃಷ್ಟಾಂತ ಅಂದ್ರ, ನಮ್ಗ ಸ್ವಪ್ನ ವ್ಯವಹಾರದೊಳಗ ಎಲ್ಲಾ ವ್ಯವಹಾರಗಳು ನಾನು ಮಾಡಿದ್ರು ಕೂಡ ನಮಗೆ ಅಲ್ಲಿ ಏನಾಗ್ಯಾವು, ಸತ್ಯಾಗಿ ತೋರ್ಯಾವು. ಸ್ವಪ್ನ ಸತ್ಯನೇ. ಅವಾಗ ನಮಗೂ ದುಃಖನೂ ಆಗ್ಯದ, ಸುಖನೂ ಆಗ್ಯದ, ಎಲ್ಲ ಆಗ್ಯದ. ಕೊಟ್ಟೇವಿ, ತಗೊಂಡೇವಿ, ಭೋಗ ಮಾಡೇವಿ, ಎಲ್ಲ ಮಾಡೇವಿ. ಮಾಡಿದ್ರು ಕೂಡ ಅದು ಜಾಗ್ರಕ್ಕೆ ಬತ್ತು ಅಂದ್ರ ಸ್ವಪ್ನ ಏನಾಗ್ತದ, ನಮಗ ಸುಳ್ಳಾಗ್ತದ. ಈ ಸ್ವಪ್ನನೂ ಕೂಡ ನಮಗ ಅನುಭವ ಪ್ರತ್ಯಕ್ಷದ. ಹಂಗ ಈ ಜಾಗೃತ ಅವಸ್ಥೆನೂ ಕೂಡ ನಮ್ಗೆ ಏನಾಗ್ತದ, ಜ್ಞಾನ ಆದ್ರ ಇದು ಸುಳ್ಳಾಗ್ತದ ಅಂತ ಹೇಳಕ ನಮ್ಗ ಸ್ವಪ್ನ ದೃಷ್ಟಾಂತ ಕೊಟ್ಟಾರ. ಮತ್ತ ಸುಸುಪ್ತಿ ಒಳಗನು ಕೂಡ ನಮ್ಗ ಅದನ್ನು ಕೂಡ ಏನೈತಿ, ಅಲ್ಲಿ ಏನು ಇಂದ್ರಿಯಗಳ ಯಾವ ಪರಿಕರಗಳಿಲ್ಲದು ನಾನು ಆನಂದವಾಗಿ ಇದ್ದುದನ್ನ ನಮ್ಗೆ ಏನದಲ್ಲಿ ಇಂದ್ರಿಯಗಳಿಲ್ಲದೆ, ಜಾಗ್ರ ಇಲ್ಲದೆ, ಸ್ವಪ್ನ ಇಲ್ಲದೆ, ಯಾವ ಪರಿಕರಗಳಿಲ್ಲದೆ, ಯಾವ ಅಲ್ಲಿ ಸಾಧನೆ ಇಲ್ಲದೆ ನಾನೇನಾಗಿನ ಆನಂದವಾಗಿ ಅನುಭವಿಸಿದ್ದು ಕೂಡ ನಮಗೇನೈತಿ ಇಲ್ಲಿ ಅನುಭವ ತಂದು ಕೊಟ್ಟಾರ. ಈ ಅನುಭವವನ್ನು ತಂದು ಕೊಟ್ಟಾಗೂ ಕೂಡ ಅಲ್ಲಿ ಮುಂದೆ ಅದಕ್ಕೂ ಕೂಡ ಅವ್ರು ಏನ್ ಮಾಡಿದ್ರು, ಸುಸುಪ್ತಿ ಅವಸ್ಥೆನೇ ಸತ್ಯ ಅಂತೇಳಿ ಬಹಳ ಮಂದಿ ಬಹಳ ನಿದ್ದೆ ಮಾಡ್ತಾರೆ. ಏನಪ್ಪಾ ಇದು ಎಲ್ಲ ಸಾಕಾಗಿ ಅಂತ ಕುಡುದು ಅದು ಇದು ಮಾಡಿ ಮಕ್ಕೋತಾರ. ಅದನ್ನು ಕೂಡ ಒಂದು ಅಜ್ಞಾನ ಅವಸ್ಥೆ. ಯಾಕಂದ್ರ ಅಲ್ಲಿ ಇಂದ್ರಿಯಗಳಿಲ್ಲದೆ ಏನೂ ಇಲ್ಲದೆ ಏನಾಗಿದೆ, ನಿನಗೆ ಆನಂದ ತೋರ್ಯದ. ಇಲ್ಲಿ ಇಂದ್ರಿಯಗಳಿದ್ದಾಗ ನಿನಗೆ ಸುಖ ದುಃಖ ಒಳಪಟ್ಟವು, ಇಲ್ಲಿ ಇಂದ್ರಿಯಗಳಿಲ್ಲ ನಿನಗೆ ಆನಂದ ತೋರ್ಯದ. ಆ ಅವಸ್ಥೆನೂ ಕೂಡ ನಮ್ಗೆ ಏನ್ ಹೇಳ್ಬೇಕಾಗಿದೆ ಅಲ್ಲಿ, ಅದು ಕೂಡ ಮಿಥ್ಯನೇ, ಅದು ನಿನ್ನಿಂದ ಅರಿಸಿ ಹೋಗ್ತದ ಅಂದ್ರ ಅದನ್ನು ಸುಳ್ಳು ಅಂತ ಹೇಳೋರು. ಅದನ್ನು ಸುಳ್ಳು ಅಂತ ಹೆಂಗ್ ಹೇಳ್ತಾರಂದ್ರ, ಅಲ್ಲಿ ನಾವು ಪ್ರಶ್ನೆ ಮಾಡ್ಕೊಂಡ್ರ ಅಲ್ಲಿ ಅದನ್ನು ಕೂಡ ನಾನು ಆನಂದವಾಗಿ ಮಲಗಿದ್ದೆ, ನನಗೇನು ಗುರ್ತಾಗ್ಲಿಲ್ಲ, ನಾನು ಏನ್ ಮಾಡಿದ್ರು ಏನ್ ಮಾತಾಡಿದ್ರು ನನಗೇನು ಗುರ್ತಿಲ್ಲ, ನಾ ಆನಂದವಾಗಿ ಮಲ್ಕೊಂಡಿದ್ನೆ ಅಂತ ಹೇಳ್ಬೇಕಂದ್ರ ಅಲ್ಲಿ ನನಗೇನು ಗುರ್ತಿಲ್ಲಾರ್ದು ಹೇಳ್ತಾನ, ನಾ ಆನಂದವಾಗಿ ಇದ್ದೀನು ಅಂತ ಹೇಳ್ತಾನಂದ್ರ ಅಲ್ಲಿ ಇವನು ಕೂಡ ಏನಾಗ್ತಾನಲ್ಲಿ ಆ ಸುಸುಪ್ತಿ ಅವಸ್ಥೆನೂ ಕೂಡ ನಮಗೆ ಸಾಕ್ಷಿ ಒಳಗ ನಾನು ಆತ್ಮ ಹೆಂಗದಿನಲ್ಲಿ ಸಾಕ್ಷಿ ಇದ್ದು ಅಲ್ಲಿ ಕಾರ್ಯ ಮಾಡೀನಿ ಅಂತೇಳಿ ಈ ಮೂರು ಅವಸ್ಥೆ ಕೂಡ ನಮ್ಗೆ ಜ್ಞಾನ ಆಗ್ಯದ. ಈ ಮುಂದೆ ಏನಾಗ್ಯದ, ಈ ಸಾಕ್ಷಿ ಅನ್ನೋದು ಹೆಂಗ ಅಂತ ಕೇಳಿದಾಗ ಈ ಸಾಕ್ಷಿ ಎಲ್ಲಿತಾನ ನಮ್ಗೆ ಏನಾಗ್ಯದ ಅಂದ್ರೆ ಇದು ಒಂದು ಸಾಕ್ಷಿ ಅನ್ನೋದು ಏನೈತಿಲ್ಲ ತೂರ್ಯ ಪದ. ಇದು ಜಾಗ್ರ ಸ್ವಪ್ನ ಸುಸುಪ್ತಿ ತೂರ್ಯ. ಅಲ್ಲಿ ತೂರ್ಯ ಹೋಗಿ ಏನ್ ಹೇಳೋರದಾರ ಲಾಸ್ಟಿಗೆ ತೂರ್ಯ ತೀತನೇ ಹೇಳ್ತಾರಲ್ಲ, ಅಲ್ಲಿ ಯಾವ ಪರಿಕರಗಳು ಇಂದ್ರಿಯಗಳಿಲ್ಲದೆ ತನ್ನ ಆತ್ಮ ಜೊತೆ ಒಂದೇ ಆಗಿರುವುದಕ್ಕ ಅಲ್ಲಿ ಮುಂದೆ ಅದನ್ನ ಹೇಳೋರದಾರ. ನಮಗ ಅದನ್ನ ಬೇಡ. ಈಗ ತೂರ್ಯ ಪದ ನಾಲ್ಕನೇ ಪದದೊಳಗೂ ಕೂಡ ನಾನು ಸಾಕ್ಷಿಯಾಗಿದ್ದುದನ್ನ ಈ ಅವಸ್ಥೆ ಮುಖಾಂತರ ಈ ಗುಣಗಂಧ ಅವಸ್ಥೆಗಳನ್ನ ನಾ ಹೇಳ್ತೀನಿ, ಅದರೊಳಗ ನಾನು ಒಳಗದಾವು, ನಾ ಸಾಕ್ಷಿಯಾಗಿ ಹೇಳ್ತೀನಿ ಅಂತಂದಲ್ಲಿ ಏನಾಯ್ತಪ್ಪ ಅಂದ್ರ ಅದೊಂದು ಅವಸ್ಥೆ ಆಗ್ಯದ. ಮೈತ್ರೆ, ಇದು ನಾನು ನಿನಗೇನ್ ಹೇಳ್ತೀನಿ, ಇದು ಕೂಡ ಮಿಥ್ಯದ ಸಾಕ್ಷಿ ಅನ್ನೋದು ಕೂಡ ಅಲ್ಲಿ ಆತ್ಮನೊಳಗಿಲ್ಲ, ನೀನ್ ಆತ್ಮ ಸ್ವರೂಪನೇದಿ ಅನ್ನುವಂಥದ್ದನ್ನಲ್ಲಿ ನೀನ್ ಹಿಂಗ ನಂಬು ಅಂತೇಳಿ ಗಟ್ಟಿ ಮಾಡೋರ್ದಾರ. ಹೆಂಗ್ ಗಟ್ಟಿ ಮಾಡ್ಯಾರ, ಒಂದು ದೃಷ್ಟಾಂತ ಕೊಟ್ಟು ಹೇಳ್ಯಾರ. ಒಂದು ಉಪನಿಷತ್ತಿನ ಒಂದು ಉಪಮೆ ಕೊಟ್ಟು ಕೂಡ ಹೇಳ್ಕೊತ ಹೊಂಟಾರ. ಚೇತೋ ಪರ ರಾಗ ರೂಪ ಮೇ ಸಾಕ್ಷಿ ತಾಪಿ ನತ್ವಿತ್ಕಿ ಉಪಲಕ್ಷಣ ಮೇವಂ ನಿಸ್ತರಂಗ ಚಿದಂಬುದಿ. ಹೆಂಗಂದ್ರ ಈ ಪ್ರತ್ಯೇಗಾತ್ಮ ಚೈತನ್ಯದ ಆಕಾರವಾದ ಸಾಕ್ಷಿ ಆದ್ರೂ ಸತ್ಯವಾದದ್ದಲ್ಲ. ಅಂದ್ರ ಇದು ಪ್ರತ್ಯೇಗಾತ್ಮ ಚೇತನ ಅಂದ್ರೆ ಪ್ರತ್ಯೇಕ ಅರಿತನ ನಾಲ್ಕು ಮೂರು ಇನ್ನು ಮೂರು ಅವಸ್ಥೆಗಳನ್ನ, ಮೂರು ದೇಹಗಳನ್ನ, ನಾವು ಇನ್ ಮೂರು ಗುಣಗಳನ್ನ ನಾನು ಎಲ್ಲವನ್ನು ಅರಿತೀನಿ ಅಂತೇಳಿ ಅಲ್ಲ ಅಲ್ಲ ಅನ್ಕೋತ ನಾವು ಗಟ್ಟಿ ಮಾಡ್ಕೋತ ಬಂದಾರ. ಈಗ ಈ ಎಲಿ ಗಟ್ಟಿ ಮಾಡೋರು ಅದಾರ ಅಂದ್ರೆ ಈ ಅವಸ್ಥೆನು ತುರ್ಯಾನು ಕೂಡ ಇದು ಕೂಡ ಮಿಥ್ಯ ಅದ. ಜಾಗ್ರ ಹೆಂಗ ಮಿಥ್ಯ ಆಗ್ತದ, ಜ್ಞಾನ ಆದಗಳೇ ಎಚ್ಚರ ಆದಗಳೇ ಹೆಂಗ್ ಸ್ವಪ್ನ ಸುಳ್ಳಾಕದ. ಈ ಸುಸುಪ್ತಿ ಅವಸ್ಥೆಗಳನ್ನ ನೀನ್ ಎರಡನ್ನು ನೀನ್ ಹೇಳುವುದ್ರಿಂದ ಅದನ್ನು ಸುಸುಪ್ತಿ ನಾನು ಅರಿತೀನಿ ಅಂದ್ರೆ ಅದನ್ನು ಹೆಂಗ್ ಮಿಥ್ಯ ಆಗ್ತದ. ಅದರಂತೆ ಇದು ಕೂಡ ತೂರ್ಯಾನು ಕೂಡ ನನ್ನಿಂದ ಇದು ಏನಾಗ್ತದ, ನಾನು ಇದ್ದೇ ಹೇಳ್ತೀನಿ ಅಂದ್ರೆ ಈ ತೂರ್ಯಾನು ಕೂಡ ನನ್ನಿಂದ ಅದು ಆತ್ಮ ಅಲ್ಲ, ಇದು ನನ್ನಿಂದ ಅರಿಸುತ್ತದೆ, ಇದು ಪ್ರತ್ಯೇಕ ಆತ್ಮ ನಾನು ಅನ್ನೋದು ಏನಾಗಿತ್ತಲ್ಲ, ಇದು ಕೂಡ ನೀನು ಸುಳ್ಳದಿ ಅಂತೇಳಿ ಅದಕ್ಕೊಂದು ಏನು ದೃಷ್ಟಾಂತ ಕೊಟ್ರಂದ್ರ, ಇಲ್ಲಿ ಪ್ರತ್ಯೇಗಾತ್ಮ ಚೈತನ್ಯದ ಆಕಾರವಾದ ಸಾಕ್ಷಿ ಆದ್ರೂ ಸತ್ಯವಾದದ್ದಲ್ಲ. ಯಾಕಂದ್ರೆ ಅದು ತರಂಗಗಳಲ್ಲಾದಂತ ಚಿತ್ ಸಮುದ್ರಕ್ಕೆ ಉಪಲಕ್ಷಣವಾಗಿರುತ್ತದ. ಅಂದ್ರೆ ಸಮುದ್ರದೊಳಗೆ ಎಲ್ಲವೂ ಕೂಡ ತರಂಗಗಳು ದೊಡ್ಡ ಅಲೆ ಸಣ್ಣ ಅಲೆ ಏನೇ ಅದ್ರಾಗ ಬುರುಗಾದ ಎದ್ರು ಕೂಡ ಎಲ್ಲವೂ ಹೆಂಗ ಆ ಸಮುದ್ರ ಒಂದೇ ಅದ. ಹಂಗ ಇವು ಆತ್ಮನೊಳಗೂ ಕೂಡ ನೀನ್ ಯಾವೇ ಅವಸ್ಥೆಗಳು ತೋರಿದ್ರು ಕೂಡ ಆ ಸಮುದ್ರ ಸ್ವರೂಪ ನೀನ್ ಆತ್ಮದಿ ನಂಬು ಮೈತ್ರಿ ಅನ್ನುವಂಥದ್ದನ್ನ ಇಲ್ಲಿ ನಮಗ್ ಸ್ಪಷ್ಟ ಮಾಡ್ಕೋತ ಬಂದಾರ. ಅದಕ್ಕೆ ಇವತ್ತ ಇಲ್ಲಿ ತನ ನಾವೆಲ್ಲ ಅವಸ್ಥೆಗಳನ್ನ, ಮೂರು ಗುಣಗಳನ್ನ, ಮೂರು ವೃತ್ತಿಗಳನ್ನ ನಮ್ಗೆಲ್ಲರಿಗೂ ಅನುಭವಕ್ಕೆ ಬಂದದ. ಇವೆಲ್ಲವನ್ನು ನಾನು ಅರಿಯುವುದರಿಂದ, ಅರಿಸುವುದರಿಂದ, ಮನ ಬುದ್ಧಿಲಿಂದ ನಾ ತಿಳಿಯುವುದರಿಂದ ಈ ಮನ ಬುದ್ಧಿನೂ ನಾನಲ್ಲ ಅನ್ನುವಂಥದ್ದನ್ನ ತಿಳ್ಕೋತ ಮೂರು ಅವಸ್ಥೆಯು ನಿನಗಿಲ್ಲ, ಮೂರು ಗುಣಗಳು ನಿನಗಿಲ್ಲ, ಎಲ್ಲದಕ್ಕೂ ನೀನು ಅರಿಯುವುದರಿಂದ ಅರು ಸ್ವರೂಪನೇ ನೀನದಿ. ನಿನ್ನ ಅರಿವಿನೊಳಗ, ನಿನ್ನ ಆತ್ಮದೊಳಗ ಇವು ಎಲ್ಲವೂ ಕೂಡ ನಿನ್ನ ಅಧೀನದಾಗ ಇವೆಲ್ಲವೂ ಕಾರ್ಯ ಮಾಡಿದ್ರು ಕೂಡ ಇವೆಲ್ಲವೂ ಜಡ ಅದಾವು. ನೀನು ಮಾತ್ರ ಆತ್ಮ ಹೆಂಗದ, ನೀ ಚೇತನ ಸ್ವರೂಪ ನೀನದಿ, ಆತ್ಮ ಸ್ವರೂಪನೇ ನೀನದಿ ಅನ್ನುವಂಥದ್ದನ್ನ ನಮ್ಗೆ ಇಲ್ಲಿ ತನ ಗಟ್ಟಿ ಮಾಡ್ಕೋತ ಬಂದ್ರು. ಇನ್ನ ಇವಾಗ ಎಲ್ಲಿಯಪ್ಪ ಅಂದ್ರೆ 10ನೇದು ಮುಗಿಸಿನ 11ನೇದ್ದು ಎರಡನೇ ಸಂಧಿ ಒಳಗ, ಎರಡನೇ ಸಂಧಿ ಒಳಗ 11ನೇ ಸೂತ್ರ ಇವತ್ ಮತ್ತೆ ಹೇಳೋರು ಅದಾರ. ಇದನ್ನ ಹೆಂಗ್ ಹೇಳ್ತಾರ ಅಂದ್ರೆ ಇನ್ನೊಂದ್ ಸ್ವಲ್ಪ ನಾವು ನೀವು ಕೂಡಿ ಸ್ವಲ್ಪ ಚರ್ಚೆ ಮಾಡ್ಕೋತ ಹೋಗುಮ, ನೋಡ್ಕೋತ ಹೋಗುಮ, ಅಂದ್ರೆ ಅನುಭವಕ್ಕೆ ಬರ್ತದ. ಇಲ್ಲಿ ಪೂರ್ವ ಸೂತ್ರದಲ್ಲಿ ನಾಲ್ಕು ಅವಸ್ಥಾದಿಗಳು ಇವೇನಾಗ್ಯಾವ, ದೃಶ್ಯಗಳಾಗ್ಯಾವ. ಇದರಿಂದ ಇವ್ ಏನ್ ಅನ್ಬೇಕು, ಇವು ದೃಶ್ಯ ಆಗ್ಯಾವ ಅಂದ್ರೆ ಅವು ಮಿಥ್ಯ. ಅದು ದೃಶ್ಯ ಅಂದ್ರೆ ತೋರ್ತಾವ, ತೋರಿದ ಒಂದ್ ದಿವಸ ಇಲ್ಲ ರಂಗಕ್ಕಾವ. ಈ ದೃಶ್ಯ ಅಂದ್ರ ನಾ ನೋಡವ ನಾನು, ಇವು ದೃಶ್ಯ ನಾ ದೃಕ್ಕ, ಇವು ದೃಶ್ಯ, ಇವು ನೋಡಿಸುವಳು ನಾ ನೋಡವ. ಈ ನಾಲ್ಕು ಅವಸ್ಥೆಗಳ ಬಗ್ಗೆ ನಾ ನೋಡವನು, ನನ್ನಿಂದ ಇವು ಏನಪ್ಪಾ ಅಂದ್ರ ನಾ ಪ್ರತ್ಯೇಕವಾಗಿ ನಾಲ್ಕು ಅವಸ್ಥೆಗಳನ್ನ ನನ್ನ ಆತ್ಮನೊಳಗೆ ಇವು ಏನಾಗ್ಯಾವ ನನಗ ಅನುಭವಕ್ಕೆ ಬಂದದ.
ಇವು ದೃಶ್ಯನು ನಮ್ಗೆ ಸತ್ಯ ಆಗಿ ತೋರಾಕತ್ತಾವ. ಈಗ ಏನ್ ಹೇಳಕಂದ್ರೆ ಈ ದೃಶ್ಯನೂ ಕೂಡ ಹೇಗೆ ಮಿಥ್ಯೆಯಾಗಿರೋದು ಹಾಗೆ ದೃಕ್ ಅಂದ್ರೆ ಇಲ್ಲಿ ಏನೈತಲ್ಲ ನಾಲ್ಕನೇ ಅವಸ್ಥೆ ಏನ್ ಹೇಳ್ಕೊತ ಬಂದೇವಿ, ಈ ತೂರ್ಯನು ಕೂಡ ದೃಕ್ಕನು ಕೂಡ ದೃಕ್ಕ ಈ ಮೂರು ಅವಸ್ಥೆಗಳನ್ನ ಮುಂದ ಇವು ನೋಡ್ತದಂದ್ರ ನಾನು ಆತ್ಮ ಏನದ ಇಲ್ಲಿ ದೃಕ್ ಅದ. ಇದನ್ನ ನಾನು ಸಾಕಷ್ಟು ಸಲ ದೃಕ್ ದೃಶ್ಯ ಯಾವಾಗ ಮೊದಲ ಇವು ಅಂತಃಕರಣಗಳಾಗ್ಲಿ ಕಣ್ಣಿನಾಗ್ಲಿ ದೃಶ್ಯ ಆಗ್ತದ, ಇವು ಜಗತ್ತೇ ದೃಶ್ಯ ಆಗ್ತದ, ಕಣ್ಣು ದೃಕ್ ಆಗ್ತದ, ಇವು ಎಲ್ಲ ಇಂದ್ರಿಯಗಳ ಒಮ್ಮೆ ಏನಾಕ್ಕವು ದೃಶ್ಯ ಆಕ್ಕವು. ಹಿಂದೆ ಹೇಳ್ಕೊತ ಬಂದೇವಿ. ಅಲ್ಲಿ ಏನು ದೃಕ್ ಹಾಕದ, ಅಲ್ಲಿ ಮನವೇ ದೃಕ್ ಹಾಕದ, ಆ ಮನನೂ ಕೂಡ ಒಮ್ಮೆ ಏನಾಕ್ಕದ ಸಾಕ್ಷಿ ಒಳಗೆ ಇದನ್ನು ದೃಶ್ಯ ಆಗ್ತದ. ಇವು ಎಲ್ಲ ದೃಶ್ಯ ಅಂತ ತಿಳಿಸ್ಕೋತ ನಮ್ಗೆ ಅನುಭವಕ್ಕೆ ಬಂದದ. ಎಲ್ಲರಿಗೂ ಇದು ಸೂತ್ರ ಗುರ್ತಾಗ್ಯದ. ಅನುಭವಕ್ಕೆ ಬಂದು ಬಂದು ಈಗ ಏನಾಗ್ಯದ, ಈ ದೃಶ್ಯ ಅನ್ನೋದು ಏನೈತಲ್ಲ ದೃಕ್ಕ ದೃಶ್ಯ, ಇದು ಮೂರು ಅವಸ್ಥೆಗಳಿಗೆ ನಾನು ದೃಕ್ ಅನ್ನೋದು ಕೂಡ ಸುಳ್ಳ ಅಂತ ಹೇಳವ್ರು. ಈಗ ಇದನ್ನು ಕೂಡ ದೃಕ್ ಅದ ಅಂದ್ರೆ ಇದನ್ನು ಸುಳ್ಳದ. ಹೆಂಗ್ ಸುಳ್ಳದ? ನಿನ್ನೊಳಗ ಇವು ತೋರ್ಯಾವು, ಆತ್ಮನೊಳಗ ನೀವು ಮೂರು ಅವಸ್ಥೆಗಳು ನಾಲ್ಕನೇದ್ದು ತೋರಿದ್ರು ಕೂಡ ಇವು ಏನದ, ಇವು ದೃಶ್ಯದವು, ನೀನು ಮಾತ್ರ ದೃಕ್ಕದಿ ಅನ್ನುವಂಥದ್ದನ್ನ ನಮ್ಗ ಇದು ಮುಂದೆ ನುಡಿಯೊಳಗ ಸ್ಪಷ್ಟ ಮಾಡ್ಕೋತ ಹೋಗ್ತಾರ. ಮುಂದೆ ಏನ್ ಹೇಳ್ತಾರಂದ್ರ ಇಲ್ಲಿ ಪಲ್ಲವಿ ಒಳಗ 11ನೇ ಪದ್ಯದೊಳಗ ಏನ್ ಹೇಳ್ತಾರಪ್ಪ ಅಂದ್ರ, ತನ್ನ ವಿಶಿಷ್ಟ ಜಾಗರಣಾದಿಯಿಂದ ಅರಿಯಲಕ್ಕೆ ಮುನ್ನಿನ ಅವಸ್ಥೆ ನಾಲ್ಕವು ಮಿಥ್ಯ ಅಂತ ಹೇಳವು. ಮುಂದೆ ಇವಕ್ಕೂ ನಾಲ್ಕನು ಕೂಡ ಮಿಥ್ಯ ಅದಾವ ಅನ್ನುವಂಥದ್ದನ್ನ ನಾಲ್ಕು ನುಡಿ ಒಳಗಿಂದ ಅಂದ್ರೆ ಇಲ್ಲಿ ಏನ್ ಹೇಳ್ತಾರ, ನಾಲ್ಕು ನುಡಿ ಮುಖಾಂತರ ಇಲ್ಲಿ ತಿಳಿಸಿ ಹೇಳ್ತಾರ. ಏನ್ ಹೇಳ್ತಾರ ಅಂದ್ರ ಒಂದೇದ್ ಏನ್ ಹೇಳಿದಾರ ಅಂದ್ರ ಇದು ದೃಶ್ಯ ತನ್ನ ದೃಶ್ಯ, ದೃಶ್ಯ ಅಂದ್ರ ತನ್ನ ಅಂದ್ರ ತಾನ ಆತ್ಮ, ತಾನು ದೃಶ್ಯ, ಇದು ದೃಶ್ಯ. ಇದನ್ನ ಮತ್ತಿಷ್ಟು ಬೇರ್ಪಡಿಸಿ ನಮಗೆ ತಿಳಿಸೋರು ಹೇಳಿದಾರ. ಈ ದೃಶ್ಯ ಚೈತನ್ಯ ರೂಪವಾದ ಜ್ಞಾನದೊಡನೆ ಇದು ಏನಾಗ್ಯದ, ದೃಶ್ಯ ಜ್ಞಾನ ಜೊತೆ ಕೂಡಿದಾಗ ಇವು ಎಲ್ಲವೂ ಕೂಡಿ ಏನಾಗ್ತದ, ನನ್ನ ಅರಿವಿನೊಳಗ ಇವು ಎಲ್ಲ ತೋರ್ತಾವು. ನಾಲ್ಕು ಅವಸ್ಥೆಗಳು, ಇವೆಲ್ಲ ಗುಣಗಳು, ವೃತ್ತಿಗಳು ಮತ್ತು ಜೀವರಗಳು, ಇವೆಲ್ಲವೂ ನಮ್ಗೆ ಅನುಭವಕ್ಕೆ ಬಂದದ. ಮೂರು ಜೀವರ, ನಾಲ್ಕು ಜೀವರಗಳು, ಇವೆಲ್ಲವೂ ಕೂಡ ನಮ್ಗೆ ಅನುಭವಕ್ಕೆ ಬಂದದ. ಆದ್ರೆ ಅದು ಹೆಂಗದವಪ್ಪ ಅಂದ್ರೆ ಇವು ದೃಶ್ಯ ಅನ್ನಕ ಮತ್ತಿಷ್ಟು ನೀನು ಗಟ್ಟಿ ಮಾಡಕ್ ಅವ್ರು ಏನ್ ಮಾಡ್ತಾರ, ಈ ಪಲ್ಲವಿಯೊಳಗ ಈ ಮತ್ತಿಟ್ಟು ಗಟ್ಟಿ ಮಾಡ್ತಾರ. ಏನ್ ಮಾಡ್ತಾರ ಅಂದ್ರ ಇವು ಎಲ್ಲವೂ ದೃಶ್ಯದವು. ಮೊದಲಿನ ಅವಸ್ಥೆ ನಾಲ್ಕು ಕೂಡ ಏನದಾವು, ಮಿಥ್ಯ ಅದಾವು. ಮಿಥ್ಯ ಅಂದ್ರೆ ಇವು ಸುಳ್ಳೆ ಅದಾವು. ಅದಕ್ಕೆ ನೀನ್ ನಂಬು ಮೈತ್ರಿ, ಇವು ಮೂರು ನಿನಗ ಅನುಭವಕ್ಕೆ ಬಂದಿತ್ತು, ನಾಲ್ಕನೇ ದೆಲಿ ನಿಂದಿಸಿದ್ರು ಸಾಕ್ಷಿ ಸಾಕ್ಷಿ ಅಂತ ಹೇಳ್ಕೋತ ಬಂದ್ರಿ ಅಂದ್ರೆ ಅವು ಹೇಳ ಮುಂದ ಸಾಕ್ಷಿ ಹೇಳಲೇಬೇಕಾಗ್ಯದ. ಮೂರು ಗುಣಗಳನ್ನ ತಿಳಿಯ ಮುಂದ, ಮೂರು ವೃತ್ತಿಗಳನ್ನ ತಿಳಿಯ ಮುಂದ, ಮೂರು ಜೀವರುಗಳು ತಿಳಿಯ ಮುಂದ, ಮೂರು ಅವಸ್ಥೆಗಳನ್ನ ತಿಳಿಯ ಮುಂದ, ಮೂರು ದೇಹಗಳನ್ನ ಹೇಳ ಮುಂದ ಅವು ಹೇಳಬೇಕಾಗ್ಯದ. ಇವು ಯಾವಾಗ ಹೇಳ್ಬೇಕಂದ್ರೆ ಸಾಕ್ಷಿ ಒಳಗೆ ನಿಂತು ಅವು ಹೇಳ್ಕೋತ ಬಂದೇವಿ. ಈಗ ಸಾಕ್ಷಿನೂ ಕೂಡ ಇದಿಲ್ಲಿ ಏನಾಗ್ತಾ ಇದನ್ನೂ ಇಲ್ಲ ಅನ್ನುವಂಥದ್ದನ್ನ ಇಲ್ಲಿ ಜಜ್ಮೆಂಟ್ ಮಾಡೋದಾರೆ. ಹೆಂಗಿಲ್ಲ ಅನ್ನುವಂಥದ್ದನ್ನ ನಾವು ಸಾಕಷ್ಟು ದೃಷ್ಟಾಂತ, ರಗಡ್ ದೃಷ್ಟಾಂತ ಹೇಳಿವಿ. ಇಲ್ಲಿ ಮತ್ತೆ ಸ್ಮರಣಕ್ ತರದು ಏನಂದ್ರೆ, ಒಂದ್ ನಾವು ಹೊಲದೊಳಗಿನ ಮುಳ್ಳನ್ನ ಏನೋ ಬಹಳ ಹೊಲ ಮುಳ್ಳು ಬಿದ್ದಿರ್ತಾವ, ಆ ಮುಳ್ಳನ್ನ ಏನ್ ಮಾಡ್ತೇವೆ, ಗೋಳೆ ಮಾಡ್ತೇವೆ, ಗೋಳೆ ಮಾಡಿ ಸುಡ್ತೇವೆ. ಸುಟ್ಟಲ್ಲಿ ಕೂಡ ಸುತ್ತ ಮುಳ್ಳಿರ್ತಾವ. ಅದಕ್ಕೊಂದು ತಂದೆ ಆದದ್ದು ಒಂದು ಮುಳ್ಳಿನ ಕಟ್ಟಿಗೆ ಕೈಯಾಗ ಹಿಡ್ಕೊಂಡಿರ್ತೇವೆ. ಅದು ಎಲ್ಲಾ ಮುಳ್ಳುಗಳನ್ನ ಗೋಳೆ ಮಾಡಿ ಮತ್ತ ಆ ಮುಳ್ಳನ್ನು ಕೂಡ ಅದರಾಗೆ ಹೋಗದ ಅದೇ ಬೆಂಕಿಯೊಳಗೆ ಸುಟ್ಟು ಬಿಡ್ತೇವೆ. ಹಂಗಿಲ್ಲಿ ಮನ ಬುದ್ಧಿಗಳಾಗ್ಲಿ ಇಲ್ಲಿ ಎಲ್ಲವೂ ಕೂಡ ನಾವ್ ಏನ್ ಇಲ್ಲಿ ತಿಳ್ಕೊಳಕ ಕೂಡ ಅಲ್ಲಿ ಸಾಕ್ಷಿ ಇದ್ದು ನಮ್ಗೆಲ್ಲರಿಗೆ ಅನುಭವಕ್ಕೆ ತಂದು ಕೊಡ್ತು. ಈಗ ಸಾಕ್ಷಿನೂ ಕೂಡ ಎಲ್ಲಿ ತೋರಿತಂದ್ರ ನನ್ನೊಳಗ, ನನ್ನ ಆತ್ಮನೊಳಗ ಇವು ಯಾವೂ ಇಲ್ಲ, ನನ್ನೊಳಗೆ ಇವು ತೋರ್ಯಾವು, ಇವು ದೃಶ್ಯ ಅದಾವ ಅನ್ನುವಂಥದ್ದನ್ನ ಇಲ್ಲಿ ಜಜ್ಮೆಂಟ್ ಅದ. ಇಲ್ಲಿ ಕೊನೆಯ ಮಾತು ಹೇಳೋರದಾರ, ಹಂಗ ಇಲ್ಲಿ ಆತ್ಮ ನಾನು ಒಬ್ನೇ ಇದೀನಿ, ಸಾಕ್ಷಿ ಒಂದು, ನಾನೊಂದು, ನಾನಂದ್ರ ಆತ್ಮ. ಇಲ್ಲಿ ಏನಾಗ್ತದ, ಎರಡು ದ್ವೈತಾಪತ್ತಿ ಬರ್ತದ. ಇಲ್ಲಿ ದ್ವೈತ ಅನ್ನೋದೇ ಇಲ್ಲ, ಎರಡು ಅನ್ನೋದೇ ಇಲ್ಲ. ಯಾವಾಗ ನಾನು ಒಬ್ಬನೇ ಒಂದದೀನಿ ಅಂತಂದ್ರ ಅವಾಗ ನಮಗೇನೈತಿ, ಸುಖನೂ ಇಲ್ಲ, ದುಃಖನೂ ಇಲ್ಲ, ಹುಟ್ಟುನೂ ಇಲ್ಲ, ಸಾವುನೂ ಇಲ್ಲ. ಆ ಹುಟ್ಟಿದ್ದ ಕಾರ್ಯಗಳು ತಾವು ಮಾಡ್ತಾವು, ದೇಹಾದಿ ಕಾರ್ಯಗಳು ತಾವು ಮಾಡ್ತಾವು. ಇವು ತನ್ನ ಆತ್ಮನ ಕಾರ್ಯದೊಳಗೆ ಇವು ಕಾರ್ಯ ಮಾಡಿದ್ರು ಕೂಡ ನನಗೇನು ಲೇಪನ ಇಲ್ಲ, ನಾನು ಆತ್ಮ ಸ್ವರೂಪ ಇದೇನಂತ ಯಾವ ತಿಳಿತಾನ ಅವ ಮಾತ್ರ ಮುಕ್ತನಾಗ್ತಾನ. ಅವಾಗ ಇವು ಯಾವ ಅಡ್ಡಿ ಬರುದಿಲ್ಲ. ಇವೆಲ್ಲವೂ ಕೂಡ ನಮ್ಗ ಪ್ರಪಂಚದೊಳಗೆ ಇರುವಂತ ಎಲ್ಲಾ ವ್ಯವಹಾರಗಳು ಎಲ್ಲರಿಗೂ ಗುರ್ತಾಗ್ಯದ, ಇದು ಮಿಥ್ಯೆ ಅದ, ನಾನು ಮಾತ್ರ ಸತ್ಯ ಅದೀನಿ ಅಂತಂದಾಗ ಇವು ಮಿಥ್ಯೆ ಅದು ಅಂದಾಗ ಇವು ನಮ್ಮ ದೃಶ್ಯದೊಳಗ ತೋರ್ಯಾವು, ನನ್ನೊಳಗೆ ಏನೂ ಇಲ್ಲ, ನಾನು ದೃಕ್ ಆತ್ಮಸ್ವರೂಪನೇ ನಾನು ಅದೀನಿ ಅನ್ನುವಂಥದ್ದನ್ನ ನಮ್ಗೆ ಅನುಭವಕ್ಕೆ ಬತ್ತು ಅಂದ್ರ ಇದೇ ಆತ್ಮಜ್ಞಾನ ಅನ್ನುವಂಥದ್ದನ್ನ ಹೊಳ್ಳೊಳ್ಳೆ ಹೊಳ್ಳೊಳ್ಳೆ ನಮ್ಗೆ ಇಲ್ಲಿ ತಾನ ಎಷ್ಟ್ ಸಲ, ಒಂದ್ ಸಲ ಅಲ್ಲ 10 ಸಲ ಹೊಳ್ಳೊಳ್ಳೆ ಹೊಳ್ಳೊಳ್ಳೆ ಹೇಳ್ಕೊತ ಬಂದ್ರ ಇವು ಎಲ್ಲವೂ ಕೂಡ ಲೋಕದ ವ್ಯವಹಾರಗಳು ಕೂಡ ಪ್ರಪಂಚನು ಏನಾಗ್ತದೆ ಇಲ್ಲಿ ದೃಶ್ಯ ಆಗಿ ಅದು ಎಲ್ಲಿ ನನ್ನೊಳಗೆ ತೋರಿದ ನನ್ನೊಳಗೆ ಅದು ಏನಾಗ್ತದ ಸುಳ್ಳಾಗ್ತದ ಅನ್ನುವಂಥದ್ದನ್ನ ನಾನಂದ್ರೆ ಆತ್ಮನೇ ಅದೀನಿ ಅನ್ನುವಂಥದ್ದು ನಮ್ಗೆ ಇಲ್ಲಿ ಗಟ್ಟಿ ಮಾಡಕ್ ಹೇಳ್ಕೊತ ಬಂದ್ರು. ಅದನ್ನ ಇನ್ನಿಷ್ಟು ಹೆಂಗ್ ಹೇಳೋರು ಅಂದ್ರೆ ಇಲ್ಲಿ ದೃಶ್ಯದೊಳಗ ದೃಕ್ಕದೊಳಗ ಅಂದ್ರೆ ತೋರು ದೃಶ್ಯನೊಳಗ ಮತ್ತಿಷ್ಟು ನಮಗ್ ಜ್ಞಾನ ಮಾಡಿಕೊಡ್ತಾರೆ. ಹೆಂಗ ಈ ದೇಹಾದಿಯಲ್ಲಿ ಕೇವಲ ದೃಶ್ಯಗೆ ಅನೂನ ಸಾಕ್ಷಿ ಅಂತ ಹೇಳ್ಕೊತ ಬಂದ್ರಿ, ದೃಶ್ಯಗೆ ಏನ್ ಹೇಳ್ಕೊತ ಬಂದ್ರಿ, ಇಲ್ಲಿ ಸಾಕ್ಷಿ ಅಂತ ಹೇಳಿದ್ರಿ. ಈಗ ಏನ್ ಹೇಳೋರು ಅದಾರ, ಆ ಸಾಕ್ಷಿನೂ ಇಲ್ಲ ಅಂದ್ರ ನೀನು ಆತ್ಮನೇದಿ, ದೃಕ್ಕನೇ ನೀನದಿ. ಅದು ಈ ದೃಶ್ಯ ಅನ್ನೋದು ಕೂಡ ಸಾಕ್ಷಿನೂ ಕೂಡ ಸುಳ್ಳ, ಎರಡು ಸುಳ್ಳ ಅಂತ ಹೆಂಗ ನಮ್ಗ್ ತಿಳ್ಕೊಬೇಕಂದ್ರೆ ಇಲ್ಲಿ ಮತ್ತದಕ್ಕೊಂದು ಹೇಳ್ತಾರ, ನಾಲ್ಕು ಅವಸ್ಥೆಯನ್ನ ನಾಲ್ಕು ತನುವಿನಿಂ ಆ ನಾಲ್ಕು ತರದ ಜೀವರಗಳ ಆ ನಾಲ್ಕು ವಿಕೃತಿ ರೂಪವಾಗಿ ಕೆಡುವುದನ ನೂನ ಸಾಕ್ಷಿ ಆತ್ಮ ಆತ್ಮನರಿಯುವನು. ಇವು ಆತ್ಮನ ಏನ್ ಮಾಡ್ತಾನಂದ್ರ ಸಾಕ್ಷಿನೂ ಕೂಡ ತಾನು ಅರಿತಾನ ಅನ್ನುವಂಥದ್ದನ್ನ ಅನೂನ ಅಂದ್ರ ಪೂರ್ಣನಾದ ಆತ್ಮ, ಸಾಕ್ಷಿ ಆತ್ಮಕನಾದ ಏನ ಸಾಕ್ಷಿ ಏನ ತಂದೆಯಲ್ಲ, ಈ ಸಾಕ್ಷಿ ಕೂಡ ಆತ್ಮ ಅರಿಯುವುದ್ರಲ್ಲಿಂದ ಇವು ನಾಲ್ಕು ಅವಸ್ಥೆಗಳು ಸುಳ್ಳ ಮಿಥ್ಯ ಅನ್ನುವಂಥದ್ದನ್ನ ನಮ್ಗೆ ಸ್ಪಷ್ಟ ಮಾಡ್ತಾರ. ಇದು ಒಂದು ಇದು ಒಂದು ಸೂತ್ರ ನಮಗ ಪರಮಾನುಭೂತಿ, ಈ ಒಂದು ಪದ್ಯ ನಮಗ ಅನುಭವಕ್ಕೆ ಬಂತು ಅಂದ್ರ ಮುಂದೆ ಬಹಳ ಶಾಸ್ತ್ರ ಕೇಳೋದು ಅವಶ್ಯ ಇಲ್ಲ. ಹೆಂಗ ನನಗ ಮೂರು ಅವಸ್ಥೆಗಳಿಲ್ಲ, ಹೆಂಗ ಮೂರು ಗುಣಗಳಿಲ್ಲ, ಈ ಸಾಕ್ಷಿನೂ ಕೂಡ ಹೆಂಗ ನನಗಿಲ್ಲ ಅಂತ ಇಷ್ಟೇ ತಿಳ್ಕೊಳ್ತಾ ಬಂದೇವಂದ್ರ ಅವಸ್ಥೆಗಳು ನನಗೆ ಹೆಂಗಿಲ್ಲ, ಈ ಅವಸ್ಥೆಗಳು ನಮಗ ಅನುಭವ ಕೊರಕಲ್ಲ. ಜಾಗ್ರದ ನಮ್ಗೆಲ್ಲರಿಗಿ ಜಾಗೃತ ಸತ್ಯದ ಜಗತ್ತೆ ತೋರ್ತಲ್ಲ, ಸತ್ಯದಂತ ಹೇಳ್ಕೊತ ಬರ್ತದ ಜಗತ್ತೆ. ನಮಗೆ ಶಾಸ್ತ್ರ ತಿಳಿಯೋದ್ರಿಂದ ಏನು ಬರುತ್ತು, ಇವ್ರಿಗೆ ಏನಾಗ್ಯದ, ಇವ್ರಿಗೆ ಅಜ್ಞಾನದೊಳಗ ಭ್ರಾಂತಿ ಒಳಗ ಸತ್ಯ ಅಂತ ತೋರ್ಯದ. ನಾ ಹೆಂಗ ಸಲ್ಲ ಅನ್ನೋದು ನಮ್ಗ ಸ್ವಪ್ನ ಅವಸ್ಥೆ ನಮ್ ಪ್ರತ್ಯಕ್ಷ ಆಗ್ಯದಂತ ನಾವು ನಮ್ ಪ್ರತ್ಯಕ್ಷ ನಾವು ಅನುಭವಿಸಿವಿ, ಅವಾಗ ಕರೆ ಅಂದೇವಿ, ಬಡದಾಡೇವಿ, ಹೊಡೆದಾಡೇವಿ, ಕೊಟ್ಟೇವಿ, ಕೋಟ್ರಿಲೆ ತಗೊಂಡೇವಿ, ಎಲ್ಲ ಮಾಡೇವಿ. ಆದ್ರೂ ಕೂಡ ನಮ್ಗ ಆ ಸ್ವಪ್ನ ಅವಸ್ಥೆ ಹೋಗಿ ಎಷ್ಟು ಬರೀ 90 ಸೆಕೆಂಡ್ ಒಳಗ 100 ವರ್ಷ ಬಾಳ್ವೆ ಮಾಡೇವಿ. ಆ 100 ವರ್ಷ ಬಾಳ್ವೆ ಕೂಡ ಒಂದು ಕ್ಷಣದೊಳಗೆ ಈ ಜೀವ ಜಾಗೃತಕ್ಕೆ ಬತ್ತು ಅಂದ್ರ ಏನಪ್ಪಾ ಇದು ಎಲ್ಲಾ ಸುಳ್ಳು ಅದ ಅಂತ ನಮ್ಗೆ ನಿಶ್ಚಯ ಜ್ಞಾನ ಆಗ್ಯದ್ರಲ್ಲಿ. ನಾವು ನಿಶ್ಚಯ ಹೇಳೇವಿ ಮತ್ತೆ ಅಲ್ಲಿ ಒಪ್ಕೊಂಡಿವಿ. ಆದ್ರ ಇದೇ ಜ್ಞಾನ ಆಗಿಂದ ನಮ್ಗೆ ಒಪ್ಪಳಕ್ ಆಗೋಲ್ಲ. ಇಲ್ಲಿ ತೋರಕ ಇದು ನಮ್ಗೆ ಇಲ್ಲಿ ಏನಾಗ್ಯದ ಸ್ವಲ್ಪ ನಮ್ಗೆ ಕಠಿಣ ಆಗಿದೆ ಇಲ್ಲಿ. ಈಗ ಅದು ಸುಳ್ಳೇ ಅದ, ಸುಳ್ಳು ಐತಿ ಅಂದ್ರೂ ಕೂಡ ನಮ್ಗೆ ಏನಾಗಿದೆ ಇಲ್ಲಿ ನನಗಿನ್ನ ಈ ಆತ್ಮನಲ್ಲಿ ಇರುಲಾರ್ಕ, ನಾ ಆತ್ಮ ಸುಖದೊಳಗೆ ನಮ್ಗೆ ಇರ್ಲಾಕ ದ್ವೈತದೊಳಗೆ ನಾವು ವಿಚಾರ ಮಾಡೋದ್ರಿಂದ, ದೇಹಾದಿ ಬುದ್ಧಿ ಮನ ಬುದ್ಧಿಗಳನ್ನ ವಿಚಾರ ಮಾಡೋದ್ರಿಂದ ನಮ್ಗೆ ಏನಾಗಕತ್ತ, ಇನ್ನ ಸತ್ಯ ಅಂತ ತೋರಕತ್ತದ. ಇದು ಸುಳ್ಳೇ ಅದ ಅಂತ ಯಾವಾಗ ತನ್ನ ಸ್ವರೂಪ ಜ್ಞಾನ ಯಥಾರ್ಥ ಆಯ್ತು ಅಂದ್ರೆ ಅವಾಗ ಸುಳ್ಳೇ ಆಗಿ ತೋರ್ತದ. ತೋರ್ತದ ಅಂದ್ರೆ ನಾವ್ ಇನ್ನ ದ್ವೈತದಾಗ ಇದೇವಿ ಅನ್ನುವಂಥದ್ದನ್ನ, ಇನ್ನ ಸತ್ಯ ಮಿಥ್ಯಗಳನ್ನ ಎರಡೂ ಕೂಡಿ ನಡೆಸೋರ್ದೇವಿ. ಅಲ್ಲಿ ಸತ್ಯ ಮಿಥ್ಯ ಅಲ್ಲಿ ವಿವೇಕ ಇಲ್ಲ ಅಂತ ನಮ್ಗೆ ಸ್ಪಷ್ಟ ಆಗ್ತದ. ವಿವೇಕ ನನ್ನಲ್ಲಿ ಉದಯ ಆಯ್ತು ಅಂದ್ರ ಇದು ಏನು ತೋರುವ ನಾಮರೂಪಾತ್ಮಕ ಜಗತ್ತೇ ಮಿಥ್ಯ ಅದ, ನಾನು ಆತ್ಮ ಒಬ್ಬ ಸತ್ಯ ಅದೀನಿ ಅನ್ನುವಂಥದ್ದನ್ನ ಅನುಭವಕ್ಕೆ ಬತ್ತು ಅಂದ್ರ ಹೆಂಗ ಅನುಭವಕ್ಕೆ ಬತ್ತು ಅಂದ್ರ ನನಗೆ ಸುಸುಪ್ತಿ ಅವಸ್ಥೆದೊಳಗ ಯಾವ ಪರಿಕರಗಳಿಲ್ಲದೆ ಯಾವ ಮಾಧ್ಯಮಗಳಿಲ್ಲದೆ ನಾನು ಆನಂದವಾಗಿದ್ದದ್ ನಮ್ಮ ಅನುಭವ ಅದ. ಅಲ್ಲಿ ಏನಾಗ್ಯದಪ್ಪ ಅಂದ್ರ ಇಂದ್ರಿಯಗಳು ಮಾತ್ರ ಏನಾಗ್ಯಾವ ಅಲ್ಲಿ ಅಜ್ಞಾನ ಅವಿದ್ಯದೊಳಗ ಅಡಕಾಗಿದ್ರಲಿಂದ ನಮ್ಗ ಅನುಭವಕ್ಕೆ ಬರಲ್ಲು. ಅದೇ ಸುಸುಪ್ತಿಯನ್ನ ಇಂದ್ರಿಯಗಳಿದ್ದಾಗ ನಮ್ಗ ಅನುಭವಕ್ಕೆ ಬತ್ತು ಅಂದ್ರೆ, ಈ ಶಾಸ್ತ್ರ ಕೇಳೋದ್ರಿಂದ ನಮ್ಮ ಅನುಭವಕ್ಕೆ ಬತ್ತು ಅಂದ್ರ ಇದು ಜಾಗೃತ ಅವಸ್ಥೆನೂ ಕೂಡ ಏನದ, ಸುಳ್ಳೆ ಅದ, ಮಿಥ್ಯೆ ಅದ, ತೋರ್ಯದ. ಎದುರಾಗ ಬಿಸಿಲು ಕುದುರೆಯೊಳಗ ನಮಗ ತೋರಿದ್ರು ಕೂಡ ಅದು ಸುಳ್ಳೆ ಅದ ಅನ್ನುವಂಥದ್ದನ್ನ ನಮ್ಗೆ ಹೆಂಗ ಅನುಭವಕ್ಕೆ ಬರ್ತದ? ಹಗ್ಗದಾಗ ತೋರಿದಂತ ಹಾವು ಜಾಗೃತ ಆಗಿಂದ ಹೆಂಗ ಇದು ಸುಳ್ಳೆ ಅದ ಅಂತೇಳಿ ನಮಗ ಹಾವು ಇಲ್ಲವೇ ಇಲ್ಲ ಅನ್ನೋದು ಹೆಂಗ ಜ್ಞಾನ ಆಕ್ಕದ, ಹಂಗ ಜಾಗೃತ ಅವಸ್ಥೆನೂ ಕೂಡ ನಾವು ಎಚ್ಚರಕ್ಕೆ ಬಂದಾಗ ಜ್ಞಾನ ಆದಾಗ ಭ್ರಾಂತಿ ಹೋದಾಗ ನನ್ನ ಯಥಾರ್ಥ ನನ್ನ ಸ್ವರೂಪದಾಗ ಇದ್ದಾಗ ಈ ಜಗತ್ತಿನೂ ಕೂಡ ಸುಳ್ಳಾದ, ನಾನು ಮಾತ್ರ ಸತ್ಯ ಇದೀನಿ, ನನ್ನೊಳಗೆ ಇವೆಲ್ಲವೂ ಜಗತ್ತೆ ತೋರ್ಯಾವು, ಅವು ಮಾತ್ರ ನನ್ನೊಳಗಿಲ್ಲ, ನನ್ನೊಳಗೆ ತೋರ್ಯಾವು, ಅವು ದೃಶ್ಯದವು, ಆದ್ರ ನನ್ನೊಳಗಿಲ್ಲ, ಆತ್ಮನೊಳಗಿಲ್ಲ ಅನ್ನುವಂಥದ್ದನ್ನ ಮತ್ತಿಟ್ಟು ಮತ್ತಿಟ್ಟು ಇಷ್ಟು ತಿಳಿದ್ರ ಈ ಹಿಂದಿನ ಎರಡ ನುಡಿಯೊಳಗೆ ಏನ್ ಹೇಳ್ಕೋತ ಬಂದಾರಲ್ಲ ಎರಡ ಪದ್ಯದೊಳಗ, ಇದು ಮಾತ್ರ ಈ ಎರಡು ಅನುಭವಕ್ಕೆ ಬತ್ತು ಅಂದ್ರ ನಮ್ಗೆ ಶಾಸ್ತ್ರ ತಿಳಿದಂಗೆ. ಒಂದ್ ವೇಳೆ ಇನ್ನೊಂದ್ ಸ್ವಲ್ಪ ತಿಳಿಲಿಲ್ಲಪ್ಪ ಅಂದ್ರೆ ಇನ್ನೊಂದ್ ಸ್ವಲ್ಪ ನಾವೆಲ್ಲರೂ ಒಳ್ಳೊಳ್ಳೆ ಗಟ್ಟಿ ಮಾಡ್ಕೋತ ಹೋಗೋಣ. ಮತ್ತೆ ಗಟ್ಟಿ ಮಾಡಿದಷ್ಟು ಮಾಡಿದಷ್ಟು ಮತ್ತಿಷ್ಟು ನಿಶ್ಚಯ ಆಗ್ತದ. ನಾವ್ ಯಾವೇ ಪದಾರ್ಥಗಳನ್ನ ಎಷ್ಟ ಒಂದು ತಿಕ್ಕೋತ ಮಾಡ್ತೇವೆ ಅಷ್ಟ ಹೊಳಪ ಒಂದು ಹೋಗಿ ಮತ್ತೊಂದು ಬರುತ್ತಿರುವುದನ್ನು ನೋಡಿದರೆ ನಾನು ಏನದೇನಿ, ಪೂರ್ಣ ಸಾಕ್ಷಿಯಾದ ಆತ್ಮ ನಾನು ಸಾಕ್ಷಿ ಇದೀನಿ, ಈ ಸರ್ವವನ್ನು ತಿಳಿಯುವನು ಅನ್ನೋದು ನಮ್ಗೆ ಜ್ಞಾನ ಇತ್ತು. ಸಾಕ್ಷಿನೇ ಎಲ್ಲದಕ್ಕೂ ಕಾರಣದಾನ ಅನ್ನುವಂಥದ್ದು ನಮ್ಗೆ ಅನುಭವಕ್ಕೆ ಬಂದಿತ್ತು. ಆದರೆ ವಿಶ್ವನು ಜಾಗ್ರವನ್ನು ತಿಳಿಯುತ್ತಾನೆ, ತೇಜಸ್ಸನ್ನು ಸ್ವಪ್ನ ಪ್ರಾಜ್ಞೆಯನ್ನು ಸುಷುಪ್ತಿಯನ್ನು ಪ್ರತ್ಯೇಗಾತ್ಮನು ತೂರ್ಯವನ್ನು ಒಂದೊಂದನಾಗಿ ತಿಳಿಯುತ್ತಾರೆ. ಆದರೆ ಅನೂನ ಸಾಕ್ಷಿ ಪೂರ್ಣ ಸಾಕ್ಷಿ ಜಾಗ್ರಾದಿ ಎಲ್ಲ ಅವಸ್ಥೆಗಳು ಅನುಸೂತಕವಾಗಿ ಸರ್ವವನ್ನು ತಿಳಿಯುತ್ತೇನೆಂಬ ಭಾವವು. ಅಂದ್ರೆ ಜಾಗ್ರಾದಿ, ಜಾಗ್ರ ಸ್ವಪ್ನ ಸುಸುಪ್ತಿ ತೂರ್ಯ ಇವು ಆದಿ ಎಲ್ಲಾ ಅವಸ್ಥೆಯನ್ನು ಅನುಸೂತಕವಾಗಿ ಸರ್ವವು ನನ್ನ ಅಂದ್ರೆ ಆತ್ಮನೊಳಗೆ ಇವು ತೋರ್ಯಾವು. ಅಂದ್ರೆ ಏನಾಯ್ತು, ಇವು ತೋರ್ಯಾವು ಅಂದ್ರೆ ಇವು ನನ್ನ ಬಿಟ್ಟು ಭಿನ್ನದಾವು, ನನ್ನೊಳಗಿಲ್ಲ, ನನ್ನ ಆತ್ಮನೊಳಗಿಲ್ಲ. ಇದು ಆತ್ಮಜ್ಞಾನ. ಇದು ಸೂತ್ರ ಗುರ್ತಾಯ್ತು ಅಂದ್ರ ನಮ್ಗೆ ಏನಾಕದ, ಜಗತ್ತಿನ ವ್ಯವಹಾರಕ್ಕೂ ಜಗತ್ತೇ ಅಂತ ತಿಳ್ಕೊಂಡಾರ, ಒಂದು ಸಾಕ್ಷಿ ಜ್ಞಾನಕ್ಕೆ ಹೋಗಿ ನಿಂತಾರ, ನಾನೆಲ್ಲವನ್ನ ಅರಿತೀನಿ ನಾನು ಸಾಕ್ಷಿ ಅಂತ ತಿಳ್ಕೊಂಡಾರ. ಒಬ್ರು ಸುಸುಪ್ತಿ ಅವಸ್ಥೆನೆ ಇಂದ್ರಿಯಗಳಿಲ್ಲದೆ ಯೋಗದೊಳಗ ಆಯ್ತು ಅದ. ಅಲ್ಲಿ ಅವಾಗ ಏನ ಅಂದ್ರ ಯೋಗ ಮಾಡೋ ಮುಂದ್ ನಮ್ಗೆ ಎಲ್ಲರಿಗೆ ಅನುಭವ ಅದ. ನಮ್ಗ ಸಂಸಾರದಾಗ ಈ ಸುಖಾನೇ ಐತಿ ಅಂತ ನಮ್ಗೆ ಎಲ್ಲರಿಗೆ ಐತಿ. ಈ ಇಂದ್ರಿಯೊಳಗ ಸಂಸಾರದಾಗ ಸತ್ಯ ಅದ ಸುಖ ಅದ ಅಂತ ನಮಗ ಜ್ಞಾನ ಬಹಳ ಮಂದಿಗೆ ಇದೇ ಒಪ್ಕೊಂಡ್ಯಾರಿ. ಆದ್ರೆ ಅದೇ ಅಲ್ಲಿ ಹೇಳ್ಕೊತ ಬಂದ್ರು. ಅಲ್ಲಿ ಏನ್ ಹೇಳ್ಕೊಂತ ಬಂದ್ರು ಅಂದ್ರ ಪ್ರಿಯ ಮೋದ ಪ್ರಮೋದ ಹಿಂದೆ ಹೇಳ್ಕೊತ ಬಂದ್ರು. ಪ್ರಿಯ ಅಂದ್ರೆ ನಾವ್ ಮನಸ್ಸ ಒಂದ್ರ ಮ್ಯಾಗ ಮನಸ್ಸಿಟ್ಟೇವಿ, ಅದು ಪ್ರಿಯ ಆಗಿರ್ತದ, ನಮ್ಗ್ ಬೇಕಂತ ಬಯಕೆ ಇರ್ತದ. ಅಲ್ಲಿ ಅದು ನಮ್ಗೆ ಸಿಕ್ಕಣೆ, ಅಲ್ಲಿ ನಮ್ ವೃತ್ತಿ ನಿತ್ತಗಳೇ, ಮನಸ್ಸು ಹುಡುಕ್ಯಾಡೋ ವೃತ್ತಿ ನಿತ್ತಗಳೇ ನಮ್ಗ ಅಲ್ಲಿ ಏನಾಗ್ಯದ, ಅದು ನಮಗ ತೋರ್ಯದ. ಏನ್ ತೋರ್ಯದ, ಅದ್ರಾಗ ಆನಂದ ತೋರ್ಯದ. ಪ್ರಮೋದ ಅಂದ್ರ ಅದ್ರ ಕುಡ್ದಾಗ ಅಥವಾ ಅದನ್ನ ತಿಂದಾಗ ನನಗೆ ಇದೇ ಹಣ್ಣಿನಿಂದ ಸುಖ ಬತ್ತು ಅಂತ ಏನಾಗ್ಯದ, ನನಗಲ್ಲಿ ವೃತ್ತಿ ನಿತ್ತಾಗ ನನ್ನ ವೃತ್ತಿ ಒಳಗ ತೋರ್ಯದ. ಆದ್ರೆ ಅದೇ ಜ್ಞಾನಿ ಏನಂತಾನ, ಈ ಇಂದ್ರಿಯ ಒಳಗ ವಿಷಯದೊಳಗ ಸುಖ ಇಲ್ಲ, ಇದು ನನ್ನ ಆನಂದವೇ ತೋರ್ಯದ, ನಾನು ಆತ್ಮನೇ ಇದೀನಿ, ನಾ ಆನಂದ ಸ್ವರೂಪ, ನನ್ನ ಆನಂದ ಅಲ್ಲಿ ತೋರ್ಯದ ಅನ್ನುವಂಗ ಹೆಂಗ ಅಲ್ಲಿ ನಮಗ ಗಟ್ಟಿ ಆಗ್ಯದ. ಹಂಗ ಇಲ್ಲಿ ಕೂಡ ನಾವು ಏನು ತಿಳ್ಕೊಬೇಕಾಗ್ಯಂದ್ರ, ಈ ಪೂರ್ಣ ಆತ್ಮ ನಾನು ಸಾಕ್ಷಿ ಇದ್ದ ಸಂಬಂಧ ಇವು ಎಲ್ಲವೂ ಕೂಡ ಇವು ದೃಶ್ಯದದಾವು, ನನ್ನ ಸತ್ತ ತಗೊಂಡು ಇವು ತೋರ್ಯಾವು, ನನ್ನೊಳಗೆ ತೋರ್ಯಾವು. ಆದ್ರೆ ಇವಕ್ಕರೊಳಗ ಇಲ್ಲವೇ ಇಲ್ಲ. ನನ್ನ ಆನಂದ ಸ್ವರೂಪನೇ ನಾನದೀನಿ, ನಾನು ಸತ್ತು ಅದೀನಿ, ನಾನು ಚಿದ್ರೂಪ ಸ್ವರೂಪ, ನನ್ನ ಚಿದ್ರೂಪ ನನ್ನ ಪ್ರಕಾಶದೊಳಗೆ ಇವೆಲ್ಲವೂ ತೋರ್ಯಾವು, ನಾನೇ ಆನಂದ ಸ್ವರೂಪನದೀನಿ. ನಾನು ಹೆಂಗದೀನಿ? ಯಾವ ಕಾಲದಾಗ ನಿತ್ಯ ಅದೀನಿ. ಮತ್ತೆ ನಿತ್ಯ ಜೊತೆ ನಾನು ಹೆಂಗದೀನಿ? ಪರಿಪೂರ್ಣ ಅದೀನ. ಪರಿಪೂರ್ಣ ಜ್ಞಾನ ಆಯ್ತು ಅಂದ್ರ ನಾನು ಎಲ್ಲಾ ಕಾಲಕ್ಕೂ ಎಲ್ಲಾ ದೇಶದೊಳಗೂ ಎಲ್ಲಾ ವಸ್ತುದೊಳಗೂ ನಾನೇ ಅದೀನಿ. ಈ ದೇಹದೊಳಗೆ ಹೆಂಗೈತಪ್ಪ ಅಂದ್ರೆ ಇದು ನಾನು ಆನಂದ ಸ್ವರೂಪ ನಾನಿದ್ದಾಗ ಈ ದೇಹ ಇದು ದುಃಖಮಯ ಅದ. ಈ ದೇಹ ನಾನಂದವ್ರಿಗೆ, ದೇಹ ನಾನಂತ ತಿಳ್ಕೊಂಡವ್ರಿಗೆ ಇದು ದುಃಖ ಅಂತ ಅನುಭವಕ್ಕೆ ಬರ್ತದ. ಇದು ಹೆಂಗ? ರೋಗದಿಂದ ಕೂಡಿದ, ರುಜಿನದಿಂದ, ಮತ್ತಿದು ವಿಕಾರದಿಂದ ಕೂಡಿದ, ಮತ್ತಿದು ಹೆಂಗ್ ಕೂಡಿದ? ಒಂದ್ ದಿವ್ಸ ಬಾಲ್ಯ ಯೌವನ ಮುಪ್ಪು ಇದನ್ನು ತಿಳ್ಕೊಂಡು ಒಂದ್ ದಿವ್ಸ ಏನಾಗ್ತದ? ಆರು ವಿಕಾರಗಳಿಂದ ಇದು ಒಂದ್ ದಿವ್ಸ ಇಲ್ಲಾರಂಗ ಆಗ್ತದ. ಇದು ಹೆಂಗದ? ಶರೀರ ದುಃಖದ. ನಾನ್ ಹೆಂಗದೀನಿ? ಆನಂದ ಆತ್ಮ ಹೆಂಗದೀನಿ? ಆನಂದ ಸ್ವರೂಪನೇದೀನಿ ಅನ್ನೋದಂಥದ್ದು ಈ ಯಾವಾಗ ನಮಗೆ ಈ ಶಾಸ್ತ್ರ ಮುಖಾಂತರ ವಿವೇಕ ಉದಯ ಆದಾಗ ವಿವೇಕದೊಳಗೆ ನನಗೇನ್ ತೋರ್ಯದಂದ್ರ ಈ ಶರೀರ ನಾನಂದದ್ದು ದುಃಖ ಆಗ್ಯದ, ಈ ಶರೀರ ನಾನಲ್ಲ ಅಂದದ್ದು ನಾನು ಆನಂದ ಸ್ವರೂಪನೇ, ನನ್ನ ಆನಂದದೊಳಗ ನಾ ಇರಾಕ ಬರ್ತದ, ಈ ಇಂದ್ರಿಯಗಳಿಂದ ಆನಂದದ ನನ್ಗೆ ಇರಾಕ ಬರುದಿಲ್ಲ ಅನ್ನೋದು ನಮ್ಗೆ ಅನುಭವಕ್ಕೆ ಬಂತು ಅಂದ್ರೆ ಇದೇ ಆತ್ಮಜ್ಞಾನ ಅನ್ನುವಂಥದ್ದನ್ನ ಇಲ್ಲಿ ತಾನು ತಿಳಿಸುವತ್ತು ಬಂದಾರ. ಅದಕ್ಕಿಲ್ಲಿ ಏನ್ ನಮಗ್ ಗಟ್ಟಿ ಹೇಳ್ದಿರಪ್ಪ ಅಂದ್ರೆ ಇಂಥ ಶುದ್ಧ ಚೇತನ ಜ್ಞಾನವು ವಿಶಿಷ್ಟ ಜಾಗರಣ ಹೆಸರನ್ನು ಇದು ಏನಪ್ಪಾ ಅಂದ್ರೆ ಶುದ್ಧ ಚೇತನ ಜ್ಞಾನವನ್ನ ಇದು ಜಾಗೃತೊಳಗೆ ಹೊಂದ್ಯದ ಅನ್ನುವಂಥದ್ದನ್ನ ಮತ್ತೆ ಎಣೆ ನುಡಿಯೊಳಗೆ ಹೇಳ್ತಾರ. ಇವತ್ತೆ ಬರೀ ನಾಲ್ಕು ನುಡಿದ ಹೇಳಿ ಮುಗಿಸಿಬಿಡೋಣ ಇವತ್ತು. ಇದು ಏನ್ ಹೇಳಿದ್ರಪ್ಪ ಅಂದ್ರೆ ಶುದ್ಧ ಸಂವಿತ್ ನೆಚ್ಚರದೊಳ್ ಅರಿದೇರಿಂದೆ ಸಿದ್ಧ ಮಾದುತಿ ವಿಶಿಷ್ಟವೆನಿಪ ಶುದ್ಧ ಜಾಗರಣವದನ್ನು ನೋಡು ಮೈತ್ರಿ ಶುದ್ಧ ಬುದ್ಧಿಯೊಳ ನೀ ನೊಲಿವಿಂದೆ. ಅಂದ್ರೆ ಎರಡನೇ ನುಡಿ ಒಳಗೆ ಏನ್ ಹೇಳಿದ್ರ ಅಂದ್ರ ಈ ಶುದ್ಧ ಸಂವಿತ್ತಿನ ಅಂದ್ರೆ ಏನೊಂದು ಉಪಾಯ ಇಲ್ಲದ, ಶುದ್ಧ ಸಂವಿತ್ತಿನ ಏನೊಂದು ಉಪಾಧಿ ಇಲ್ಲದ, ಶುದ್ಧ ಚೈತನ್ಯದ ಅಂದ್ರೆ ಎಚ್ಚರ, ನೆಚ್ಚರದೋಳ್ ಅರಿಯದೆ, ಎಚ್ಚರ ತೋರಲಾಗಿ ಅರಿದ್ರಲ್ಲಿಂದ ಇದು ತೋರಲಾಗಿ ವಿಶೇಷವಾಗಿ ವಿಚಾರ ಮಾಡಿದ್ರೆ ಏನಾಯ್ತಂದ್ರ ಇದು ಸುಳ್ಳದ, ಇದು ಮನ ಬುದ್ಧಿ ಒಳಗ ತೋರ್ಯದ, ಬುದ್ಧಿ ಒಳಗ ಇದು ಸತ್ಯ ಅಂತ ತೋರ್ಯದ. ಅದ್ರ ಬುದ್ಧಿನೂ ಕೂಡ ಅಂತಃಕರಣಗಳು ಕೂಡ ಹೆಂಗದ, ಇದು ಎದರಿಂದ ಕೂಡಿದಪ್ಪ ಅಂದ್ರ ಆಕಾಶ ತತ್ವಗಳಿಂದ ಇವು ನಾಲ್ಕು ಹುಟ್ಟ್ಯಾವು. ಇವು ನಾಲ್ಕು ಎದರಿಂದ ಹುಟ್ಟ್ಯಾವು? ಆಕಾಶ ಸೂಕ್ಷ್ಮ ಶರೀರದೊಳಗ ಸೂಕ್ಷ್ಮ ಭೂತದೊಳಗ ಏನಾಗ್ಯದ ಇದು ಆಕಾಶದಿಂದ ಇವು ಜ್ಞಾತೃ ಮನ ಬುದ್ಧಿಗಳು ಚಿತ್ತಗಳು ಎಲ್ಲಿ ಆಗ್ಯಾವು? ಆಕಾಶದೊಳಗಿದಾವು. ಆಕಾಶ ಅಂದ್ರೆ ಇದೊಂದು ಭೂತ. ಈ ಐದು ಭೂತಗಳನ್ನು ಕೂಡ ಎಲ್ಲಿ ಆತ್ಮನೊಳಗೆ ಏನಾಗ್ಯಾವ ಇಲ್ಲಿ ಸೃಷ್ಟಿ ಮಾಡ್ಯಾನ ಅಂತೇಳಿ ಅಲ್ಲಿ ಭೂತಾದಿ ಅಹಂಕಾರ, ವೈಕಾರಿಕ, ತೇಜಸ್ವಿ ಅಹಂಕಾರ ಅಂತ ನಮ್ಗೆಲ್ಲರಿಗೂ ಗುರ್ತಾಗ್ಯದ. ಆ ಅಹಂಕಾರ, ಈ ಭೂತಾದಿ ಅಹಂಕಾರದೊಳಗೆ ಇದು ಏನು ತೋರ್ಯದ, ಯಾವುದು ನನ್ನ ಸತ್ತಾದೊಳಗೆ ಇವು ಕಾರ್ಯಗಳ ಮಾಡ್ತಾವು. ನನ್ನ ಸಂಕಲ್ಪದಿಂದ ಹುಟ್ಟಿದ ಇಂಥ ಪಂಚಮಹಾಭೂತಗಳು ಕೂಡ ನನ್ನ ಅಧೀನದೊಳಗೆ ಕಾರ್ಯ ಮಾಡ್ತಾವು. ಇವು ಒಂದ್ ದಿವ್ಸ ಏನಕ್ಕವು, ಒಂದ್ ದಿವ್ಸ ದೃಶ್ಯ ಆಗಿ ಒಂದ್ ದಿವ್ಸ ನನ್ನಿಂದ ಇವು ಕೂಡ ಪ್ರಳಯ ಆಕ್ಕವು. ಪಂಚಮಹಾಭೂತಗಳು ಕೂಡ ಒಂದ್ ದಿವ್ಸ ಇಲ್ಲಾರಂಗ ಅಕ್ಕವು. ನಾನು ಮಾತ್ರ ಇರ್ತೀನಿ, ಆತ್ಮ ನಾನು ಇರಾವದೀನಿ ಅನ್ನುವಂಥದ್ದು ಅನುಭವಕ್ಕೆ ಬತ್ತಂದ್ರ ಈ ದೇಹ ಏನ್ ಬಿಡಪ್ಪ, ಏ ಸಲ ಹುಟ್ಟದು, ಏ ಸಲ ಸತ್ತದು, ಎಷ್ಟು ಜೀವರ ಆತ್ಮ ಹೆಂಗದನ ಅಂದ್ರ ಅಲ್ಲಿ ನಮ್ಗೆ ಹೇಳ್ಕೊತ ಬಂದೇವಿ. ಅವ ಉತ್ಪತ್ತಿನೂ ಮಾಡ್ತಾನ, ಅದನ್ನ ಸಂರಕ್ಷಣೆ ಮಾಡ್ತಾನ, ಅದನ್ನ ನಾಶ ಮಾಡುವಂತ ಶಕ್ತಿ ಏನೈತಿ ಅಲ್ಲಿ ಆ ಬ್ರಹ್ಮನಲ್ಲಿ ಅದಂತ ನಾವು ಕೇಳ್ಕೊತ ಬಂದೇವಿ. ಅವಾಗ ತನಗೆ ಬೇಕಾದಂಗೆ ಈ ಐದು ಭೂತಗಳನ್ನು ಕೂಡ ಅವ ಏನ್ ಮಾಡ್ತಾನ, ಪ್ರಳಯ ಮಾಡ್ತಾನ. ಪ್ರಳಯ ಮಾಡಿದ್ರು ಕೂಡ ಇದು ಏನು ಸೂಕ್ಷ್ಮ ಶರೀರ, ಏನು ಜೀವ ವಾಸನ ಮಾಡ್ತದ, ದೇಹ ನಾನು ಅಂತ ಏನ್ ತಿರುಗಕತ್ತಲ್ಲ ಇದು ಈ ಜೀವ, ಇದನ್ನು ಕೂಡ ಬೀಜ ರೂಪದಾಗಿ ಇದು ಕೂಡ ಅವ್ಯಕ್ತ ಆಗಿರ್ತದ. ಅಂದ್ರ ಈ ಪ್ರಕೃತಿ ಒಳಗ, ಈ ಬಯಲಿನೊಳಗ ಅದು ಕೂಡ ಅವ್ಯಕ್ತ ಆಗಿರ್ತದ, ಅದು ನಾಶ ಆಗುದಿಲ್ಲ ಅನ್ನುವಂಥದ್ದನ್ನ ನಾವು ತಿಳ್ಕೊಬೇಕಾಗ್ಯದ. ಯಾವಾಗ ನಾಶ ಆಕ್ಕದಂದ್ರ ನಾನು ಆತ್ಮ ಅದೀನಿ, ಈ ಮೂರು ಅವಸ್ಥೆಯೊಳಗೆ ನಾಲ್ಕನೇದು ತೂರ್ಯ ಅವಸ್ಥೆಗಳು ಕೂಡ ನನ್ನೊಳಗೆ ತೂರ್ಯಾವು, ಇವಕ್ಕೆ ನಾನು ಹೊರತಾದ ಆತ್ಮ ಬ್ಯಾರೆ ಅದೀನಿ ಅನ್ನುವಂಥ ಜ್ಞಾನ ಯಾವಾಗ ಆಯ್ತು ಅಂದ್ರ ಅವಾಗ ಆ ಬೀಜ ಏನಾದ ವ್ಯಕ್ತ ಆಗಿರ್ತದಲ್ಲ ಅದು ಪ್ರಕೃತಿ ಒಳಗ, ಅವಾಗ ಮಾತ್ರ ಅದು ನಾಶ ಆಗ್ತದ. ಅವಾಗ ನಾಶ ಆದ್ರ ಮೋಕ್ಷವನ್ನೇ ಹೊಂತಾನ ಅನ್ನುವಂಥದ್ದನ್ನ ಅಲ್ತಾನ ಇವಾಗ ಮೋಕ್ಷ ಇಲ್ಲ. ಅಲ್ತಾನ ದಿನ ಹೆಂಗ ದಿನ ಬರ್ತಾವ, ದಿನ ಹೊಕ್ಕವು, ವಾರ ಬರ್ತದ, ಕಾಲ ಬರ್ತದ, ತಿಂಗಳು ಬರ್ತದ, ವರ್ಷ ಬರ್ತದ, ಈ ಯುಗ ಬರ್ತಾವು, ಎಲ್ಲವೂ ತಿರುಗ್ತಾ ತಿರುಗ್ತಾ ಯುಗದೊಳಗ ನಾವು ತಿರುಗ್ತಾನೆ ಇದೀವಿ. ಈ ಯುಗದಿಂದ ನಾನು ಈ ತಿರುಗುದ್ರಿಂದ ನಾ ಚಕ್ರದೊಳಗಿಂದ ಪಾರಾಗಬೇಕಂದ್ರ ಎಲ್ತನ ನನ್ನ ಸ್ವರೂಪ ಜ್ಞಾನ ಆಗುದಿಲ್ಲ, ಅಲ್ತನ ನನಗೆ ಆತ್ಮಜ್ಞಾನ ಆಗುದಿಲ್ಲ, ಅಲ್ತನ ಈ ಚಕ್ರದೊಳಗ ನಾವು ತಿರುಗವ್ರೆ ಅನ್ನೋದನ್ನ ಇಲ್ಲಿ ಪರಮಾನುಭೂತಿ ನಮಗ ಎಷ್ಟು ಸೂಕ್ಷ್ಮ ಸೂಕ್ಷ್ಮ ಒಳಗ ನಮಗ ಒಯ್ದು ಕರ್ಕೊಂಡು ಹೋಗಿ ತಿಳಿಸ್ಕೊಡ್ತದಂದ್ರ ಅಷ್ಟು ಅದ್ಭುತ ಜ್ಞಾನ ಮಾಡಿ ಕೊಡ್ತದ. ಒಂದು ಪರಮಾಣು ಬೋಧೆಯನ್ನ ನಾವು ಅನುಭವ ತಗೊಂಡು ಒಂದು ಜ್ಞಾನ ಗ್ರಂಥ ಜ್ಞಾನ ಆಯ್ತು ಅಂದ್ರ ನಮಗೆ ಇನ್ನೊಂದು ಯಾವ ಗ್ರಂಥನೂ ಬೇಕಾಗಿಲ್ಲ ಅಂತ ಅದ್ಭುತ ಶಕ್ತಿ ಪರಮಾನುಭೂತಿ ಒಳಗದ. ಮುಂದೆ ಏನ್ ಹೇಳ್ಕೊತ ಹೇಳ್ಕೊತ ಹೋಗ್ತಾರಂದ್ರ ಮೂರನೇ ನುಡಿ ಒಳಗ ಎರಡನೇ ನುಡಿ ಏನ್ ಹೇಳ್ದಂಗಾಯ್ತು, ಏನೊಂದು ಉಪಾಧಿ ಇಲ್ಲದ, ಏನು ನನ್ನಲ್ಲಿ ಆತ್ಮನೊಳಗೆ ಏನದ, ಯಾವ ಇಂದ್ರಿಯಗಳಿಲ್ಲ, ಪರಿಕರಗಳಿಲ್ಲದ, ಏನೊಂದಿಲ್ಲದ ಶುದ್ಧ ಚೈತನ್ಯ ಸ್ವರೂಪನೇ ನಾನೆಂದು ತಿಳಿದು ನಿಶ್ಚಯವಾಗಿರುವುದೇ ಇದು ವಿಶಿಷ್ಟ ಜಾಗರಣವು. ಅಂದರೆ ತನ್ನ ಸ್ವರೂಪ ಎಚ್ಚರಿಕೆಯಿಂದ ಕೂಡಿರುವಿಕೆ, ಇಂಥ ತನ್ನ ಸ್ವರೂಪ ಜ್ಞಾನವನ್ನು ತಾನು ಪ್ರಾಪ್ತಿ ಮಾಡಿಕೊಳ್ಳಬೇಕಾದ್ರೆ ಲಕ್ಷಣ ವೃತ್ತಿ ರೂಪದ ಶುದ್ಧ ಬುದ್ಧಿಯೇ ಬೇಕು. ಉಕ್ತ ಶುದ್ಧ ಬುದ್ಧಿಯಿಂದಲೇ ಜ್ಞಾನ ಲಭಿಸುವುದೆಂಬ ಭಾವ. ಇಲ್ಲಿ ಹೆಂಗೈತಪ್ಪ ಅಂದ್ರ ಶುದ್ಧ ಬುದ್ಧಿ ಇರ್ಬೇಕು ಅಂದ್ರ ಇಲ್ಲಿ ಬುದ್ಧಿ ಒಳಗ ಈ ದೇಹಾದಿ ಬುದ್ಧಿ ವ್ಯವಹಾರಗಳಾಗ್ಲಿ ಇನ್ನ ಯಾವರ ಇನ್ನ ಸ್ವಲ್ಪ ಇದ್ರಾಗ ಇದ್ದುವಪ್ಪ ಅಂದ್ರ ಅದು ಶುದ್ಧ ಬುದ್ಧಿ ಆಗೋದಿಲ್ಲ. ಅದು ಶುದ್ಧ ಜಾಗ್ರದೊಳಗೂ ಕೂಡ ಯಾವ ಪರಿಕರಗಳು ಇಲ್ಲದೆ ನಾನು ಆನಂದವಾದ ಅನುಭವವನ್ನ ಜಾಗೃತೊಳಗ ಬತ್ತು ಅಂದ್ರ ಅವಾಗ ಇದು ಏನಾಗ್ತಂದ್ರೆ ಶುದ್ಧ ಬುದ್ಧಿ ಆಗ್ತದ ಅನ್ನುವಂಥದ್ದನ್ನ ನಮಗೆ ಮತ್ತಿಷ್ಟು ನಿಶ್ಚಯ ಮಾಡ್ತಾರ. ಇದು ಹಿಂಗ ಇದು ಕೂಡ ವಿಶಿಷ್ಟ ಜಾಗರಣವು ಅಂದರೆ ತನ್ನ ಸ್ವರೂಪದ ಎಚ್ಚರಿಕೆಯಿಂದ, ತನ್ನ ಸ್ವರೂಪ ಏನಾಗ್ಯದ, ನಾನು ಮರುವಾಗ್ಯದ, ನಾನು ಸ್ವರೂಪ ನಂದು ಹೆಂಗೈತಿ, ಆನಂದ ಸ್ವರೂಪನೇ ನಾನು ಅದೀನಿ, ನಾನು ಚಿತ್ತು ಅದೇನ, ಮೂರು ಕಾಲಾಗ ಇದ್ದವದೇ ನಾನು. ನಾನು ಯಾವಾಗಲೂ ಇದ್ದ ಸ್ವರೂಪಕ್ಕೆ ನನ್ಗೆ ಎಚ್ಚರಿಕೆ ಒಳಗ್ ಬತ್ತು ಅಂದ್ರೆ, ಜಾಗೃತಿ ಒಳಗೆ ಎಚ್ಚರ ಆಯ್ತು ಅಂದ್ರ ಇದು ಕೂಡ ಜಗತ್ತಿಯನ್ನು ಹೇಳ್ಬೇಕಾಗ್ಯದ, ಸುಳ್ಳದ ದೃಶ್ಯ ಅಂತ ಹೇಳ್ಬೇಕಾಗ್ಯದ ಅವರು. ಅದಕ್ಕೆ ಇದು ಅವಾಗ ನಿನಗೆ ಸುಳ್ಳಾಗ್ತದ ಎಚ್ಚರಿಕೆ ಒಳಗ್ ಬತ್ತು ಅಂದ್ರ, ಅಂದ್ರೆ ಜಾಗೃತೊಳಗ್ ಬತ್ತು ಅಂದ್ರ ಅವಾಗ ಹೆಂಗ ಸ್ವಪ್ನ ಸುಳ್ಳಾಗ್ತದ ಎಚ್ಚರಿಕೆ ಬಂದಾಗ, ಹಂಗ ಜ್ಞಾನ ಆದಾಗ ಸ್ವರೂಪನೇ ನಾನು ಅದೀನಿ, ಇವು ನಾಲ್ಕು ಅವಸ್ಥೆಗಳು ನನ್ನೊಳಗೆ ತೋರ್ಯಾವು, ನನಗೆ ನನ್ನೊಳಗೆ ಇಲ್ಲದ. ಇಲ್ಲಿ ಏನ್ ತರುಣಿ ಅಂದ್ರೆ ಇಲ್ಲಿ ಪ್ರೌಢವಾದ ಅವಸ್ಥೆಗಳ ಮೈತ್ರಿಯೇ ವಿಶಿಷ್ಟ ಅಂದ್ರೆ ಇಲ್ಲಿ ಏನ್ ಹೇಳ್ತಂದ್ರೆ ವಿಶಿಷ್ಟ ಜಾಗರಣವು ನೋಡಲ ಜಾಗರಣಾದಿ ದೃಶ್ಯವೆಲ್ಲವೂ ಮಿಥ್ಯ, ನಿರುತದಿಂದವೂ ಮಿಥ್ಯ ಆಗಲಾದ ದ್ರಷ್ಟಾನು ಪರಿಯೋಳ್ ಮಿಥ್ಯ ದೃಶ್ಯ ಸತ್ಯ ಇದು ಅಂತ ಹೇಳ್ಕೊತ ಬಂದಾರ. ಈ ಏನ್ ದೃಶ್ಯ ಅದಲ್ಲ, ಇದು ಕೂಡ ಸತ್ಯದ. ಬಾಕಿ ಉಳಿದ ಶುದ್ಧ ಚೈತನ್ಯ ರೂಪ ದೃಶ್ಯ ಏನದಲ್ಲ, ದೃಶ್ಯ ಮತ್ತು ದೃಶ್ಯ ಇದು ಸತ್ಯವಾಗ್ಯದ, ದೃಶ್ಯ ಮಾತ್ರ ಸುಳ್ಳಾಗ್ಯದ. ಇದು ದೃಶ್ಯ ಅದೇ ನೋಡು, ಅದ್ರಾಗೆ ದೃಶ್ಯ ದೃಶ್ಯ, ಈ ದೃಶ್ಯ ಮಾತ್ರ ಸತ್ಯದ. ಈ ದೃಶ್ಯ ನಾನು ತೋರ್ಯದಲ್ಲ ಮೂರು ಅವಸ್ಥೆಗಳು, ಇದು ನಾಲ್ಕನೇ ಅವಸ್ಥೆ ನಿನಗೆ ಏನ್ ತೋರ್ಯದಲ್ಲ, ಇದು ಎಲ್ಲವೂ ಕೂಡ ನನ್ನ ಸಾಕ್ಷಿವಾಗಿ ತೋರ್ಯಾವಂತ ನಿನಗೆ ಸಾಕ್ಷಿನೇ ಜ್ಞಾನ ಆಗ್ಯದಲ್ಲ, ಇದು ಸಾಕ್ಷಿನೂ ಕೂಡ ಏನೈತಿ, ಇದು ದೃಶ್ಯದ. ನೀನೇನಿದಿ ದೃಶ್ಯದಿ, ನೀನ್ ಆತ್ಮನಿದಿ ಎನ್ನುವಂಥದ್ದ ನೀನ್ ನುಡಿಯೊಳಗೆ ಗಟ್ಟಿ ಮಾಡ್ತಾರ. ಹೆಂಗ ಜಾಗ್ರದಾದಿ.